ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ಬ್ಲೌಸ್ ನಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ಏನಕ್ಕೆ ಟೈಟ್ ಆಗುತ್ತೆ ಅಂತ ಸುಮಾರು ನನಗೆ ಕಮೆಂಟ್ಸ್ ಬರ್ತಿತ್ತು. ಸೊ ಆ ಬೇಸಿಸ್ ಮೇಲೆ ನಾನು ಇವತ್ತಿನ ಟಾಪಿಕ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ನೋಡಿ, ಮಿಡಲ್ ಚೆಸ್ಟ್ ಏನಕ್ಕೆ ಟೈಟ್ ಆಗುತ್ತೆ? ಇದು ಯಾವುದೇ ಬ್ಲೌಸ್ ಆಗಲಿ, ಫೋರ್ ಡಾಟ್ ಬ್ಲೌಸ್ ಆಗಲಿ, ಕಾಲರ್ ನೆಕ್ ಆಗಲಿ, ಬೋಟ್ ನೆಕ್ ಆಗಲಿ, ಪ್ರಿನ್ಸೆಸ್ ಕಟ್ ಆಗಲಿ, ಯಾವುದೇ ಬ್ಲೌಸ್ ಆಗಲಿ ಮಿಡಲ್ ಚೆಸ್ಟ್ ರೌಂಡ್ ಏನಕ್ಕೆ ಟೈಟ್ ಆಗುತ್ತೆ? ಸೊ ಹೆಂಗೆ ಕರೆಕ್ಟಾಗಿ ಮಾಡಿದ್ರು ಮೇಡಮ್ ನಮಗೆ ಮಿಡಲ್ ಚೆಸ್ಟ್ ರೌಂಡ್ ಅಂದ್ರೆ ಏನು, ನಮ್ಮ ಈ ಪೋರ್ಷನ್ ಇರುತ್ತೆ, ಈ ಪೋರ್ಷನ್ ಅಲ್ಲಿ ಟೈಟ್ ಏನಕ್ಕೆ ಆಗುತ್ತೆ? ಸೊ ಅದಕ್ಕೆ ಸಿಂಪಲ್ ಒಂದ್ ಲೈನಲ್ಲಿ ಅಷ್ಟೇ ಆನ್ಸರ್ ಇರೋದು. ನಾನು ಸುಮಾರು ವಿಡಿಯೋದಲ್ಲಿ ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಳ್ಕೊಟ್ಟಿದ್ದೀನಿ, ಬ್ಲೌಸ್ ಮಾರ್ಕಿಂಗ್ ಹಾಕುವಾಗ ಮೆಷರ್ಮೆಂಟ್ಸ್ ಹಾಕುವಾಗ್ಲೂ ಅಷ್ಟೇ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನ ಕ್ಲಿಯರ್ ಆಗಿ ಕಂಪ್ಲೀಟ್ ವಿಡಿಯೋ ನೋಡಿ ಫಾಲೋ ಮಾಡಿದ್ರೆ ನಿಮ್ಗೆ ಈ ಪ್ರಾಬ್ಲಮ್ ಬರ್ತಿರ್ಲಿಲ್ಲ. ಸೊ ಆದ್ರೂ ಇವತ್ತು ನಾನು ನಿಮ್ಗೆ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಏನಕ್ಕೆ ಮಿಡಲ್ ಚೆಸ್ಟ್ ರೌಂಡ್ ಟೈಟ್ ಬರುತ್ತೆ. ಸೊ ಯಾವುದೇ ಬ್ಲೌಸ್ ಆಗಲಿ ಬಾಡಿ ಮೆಷರ್ಮೆಂಟ್ ಸೇಮ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ಅಲ್ಲಿ ಯಾವುದು ಚೇಂಜ್ ಆಗಲ್ಲ. ಸೊ ನಾನು ಬಾಡಿ ಮೆಷರ್ಮೆಂಟ್ ತೋರಿಸಿರೋದ್ರಲ್ಲಿ ಕೆಲವೊಂದಷ್ಟು ಪಾಯಿಂಟ್ಸ್ ಇದೆ, ಅದನ್ನ ಹೇಳಿದೀನಿ, ಆದ್ರೂ ಮತ್ತೆ ಹೇಳ್ಕೊಡ್ತೀನಿ. ಕೆಲವರು ನನಗೆ ಕಮೆಂಟ್ ಹಾಕ್ತಾರೆ, ಬೇರೆಯವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಖಂಡಿತ ಬೇರೆಯವ್ರ ಬಗ್ಗೆ ನಾನು ಗೊತ್ತಿಲ್ಲ ನನಗೆ, ನಂದೇನಿದೆ ನಾನು ಅದನ್ನ ನಿಮ್ಗೆ ಕ್ಲಿಯರ್ ಮಾಡ್ಕೊಳ್ತೀನಿ. ಸೊ ಮಿಡಲ್ ಚೆಸ್ಟ್ ರೌಂಡ್ ಅಂದ್ರೆ ಬಸ್ಟ್ ಹತ್ರ ಡೈರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಮ್ದು ಏನ್ ಬಸ್ಟ್ ಪಾಯಿಂಟ್ ಇದೆ, ಈ ಬಸ್ಟ್ ಪಾಯಿಂಟ್ ಹತ್ರ ಏನಕ್ಕೆ ಟೈಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಹೇಳ್ತಾ ಇದೀನಿ. ಸೊ ನೋಡಿ, ನಾನು ಸುಮಾರಷ್ಟು ಬಾಡಿ ಮೆಷರ್ಮೆಂಟ್ ತೋರಿಸಿದೀನಿ, ಎಲ್ಲಾದ್ರಲ್ಲೂ ನಾನು ಹೇಳಿರೋದು upper chest, middle chest. So ಇದಕ್ಕೆ ನೋಡಿ ಮಿಡಲ್ ಚೆಸ್ಟ್ ಅಂತ ನಾನು ಏನ್ ಕರಿತೀನಿ, ಫುಲ್ ಬಸ್ಟ್ ಅಂತಾನು ಹೇಳ್ತೀವಿ, ಓಕೆನಾ? ಫುಲ್ ಬಸ್ಟ್ ಅಂತಾನು ಹೇಳ್ತೀವಿ, ಓಕೆ, ಎರಡು ಹೆಸರಲ್ಲಿ ಇರುತ್ತೆ. ಸೊ ಅಪ್ಪರ್ ಚೆಸ್ಟ್ ಮಿಡಲ್ ಚೆಸ್ಟ್ಗೂ ಏನ್ ವ್ಯತ್ಯಾಸ ಇರುತ್ತೆ, ಏನಕ್ಕೆ ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ರೌಂಡ್ ಏನಕ್ಕೆ ಟೈಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೋಡಿ, ಅಪ್ಪರ್ ಚೆಸ್ಟ್ ಅಂತ ಅಂದ್ರೆ ನಮ್ಮ ಕಂಕ್ಳು, ಈ ಕಂಕ್ಳು ಏನಿರುತ್ತೆ, ಈ ಕಂಕ್ಳು ನೇರ. ಸೊ ಇಲ್ಲಿ ಯಾವುದೇ ನಮಗೆ ಚೆಸ್ಟ್ ಬರಲ್ಲ. ಇಲ್ಲಿ ಏನಿದೆ ಚೆಸ್ಟ್ ಅಂದ್ರೆ ಅಪ್ಪರ್ ಚೆಸ್ಟ್, ಮೇಲ್ಭಾಗದ ಚೆಸ್ಟ್ ಬರುತ್ತೆ. ಈ ಕಂಕ್ಳಿಂದ ಏನಿದೆ ನೇರ ನಾವು ಮೆಷರ್ಮೆಂಟ್ ತಗೊಳ್ಬೇಕು, ಬ್ಲೌಸ್ ಆಗ್ಲಿ ಅಥವಾ ಬಾಡಿ ಮೆಷರ್ಮೆಂಟ್ ಆಗ್ಲಿ. ನೋಡಿ ನಾನು ತೋರಿಸ್ತೀನಿ. ನೋಡಿ ಮೇಲೆ ಇದೆ ಟೇಪು, ಟೇಪ್ ಇಟ್ಕೊಂಡು ಕೈನ ನಾವು ಆರಾಮಾಗಿ ಈ ರೀತಿ ಬಿಡ್ಬೇಕು. ಏನಕ್ಕೆ ಕೈನ ಈ ರೀತಿ ಆರಾಮಾಗಿ ಬಿಡ್ಬೇಕು? ಸೊ ಮೇಲೆತ್ತಿದಾಗ ಈ ಪೋರ್ಷನ್ ಏನಾಗುತ್ತೆ, ಚಿಕ್ಕದಾಗುತ್ತೆ. ಸೊ ಈ ತರ ಕೆಳಗಡೆ ಬಿಟ್ಟಾಗ ಈ ಪೋರ್ಷನ್ ಸ್ವಲ್ಪ ಅಗಲ ಆಗುತ್ತೆ. ನಾವ್ ಯಾವಾಗ್ಲೂ ಹಿಂಗೆ ಕೈ ಇಟ್ಕೊಂಡಿರಕ್ಕಾಗತ್ತಾ? ಇಲ್ಲ ಅಲ್ವಾ? ಕೆಳಗೆ ಬಿಟ್ಕೊಂಡು ಈ ತರ ನಾರ್ಮಲ್ ಆಗಿ ಆಡಿಸ್ತೀವಲ್ವಾ? ಸೊ ಈ ರೀತಿ ನಾರ್ಮಲ್ ಆಗಿ ಕೈ ಬಿಟ್ಟು ಇಟ್ಕೊಂಡು ನೋಡ್ಬೇಕು. ಸೊ ಎಷ್ಟು ಬರ್ತಾ ಇದೆ ನಂದು ಅಪ್ಪರ್ ಚೆಸ್ಟ್ 37 ಬರ್ತಾ ಇದೆ.
ಓಕೆನಾ? ಮಿಡಲ್ ಚೆಸ್ಟ್ ಅಂತ ಅಂದ್ರೆ ಸೊ ಎಲ್ಲಿ ತಗೊಳ್ಬೇಕು ಮಿಡಲ್ ಚೆಸ್ಟ್? ಇಲ್ಲಿಂದ ನಮ್ಮ ಏನ್ ಬಸ್ಟ್ ಪಾಯಿಂಟ್ ಇದೆ ಅಲ್ಲಿಗೆ ಮೆಷರ್ ತಗೊಂಡು, ಸೊ ಅಲ್ಲಿನ ಸುತ್ತಳತೆ, ನಮ್ಮ ಬಸ್ಟ್ ರೌಂಡ್ ಏನಿದೆ ಫುಲ್ ಬಸ್ಟ್ ರೌಂಡ್, ಇಲ್ಲಿನ ಸುತ್ತಳತೆ ತಗೊಳ್ಬೇಕು. ಸೊ ಎಷ್ಟು ಬರ್ತಾ ಇದೆ? ನಂದು ಫುಲ್ ಬಸ್ಟ್ ಬಂದು 39 ಇಂಚ್ ಬರ್ತಾ ಇದೆ. ಓಕೆ, 39 ಇಂಚ್ ಬರ್ತಾ ಇದೆ. ಸೊ ಇಲ್ಲಿನ ಸುತ್ತಳತೆಗೂ ಇಲ್ಲಿನ ಸುತ್ತಳತೆಗೂ 2 ಇಂಚು ಡಿಫ್ರೆನ್ಸ್ ಬರ್ತಾ ಇದೆ. ಕೆಲವ್ರದ್ದು 4 ಇಂಚು ಡಿಫ್ರೆನ್ಸ್ ಬಂದಿದೆ. ಸೊ ಇದ್ರ ಬಗ್ಗೆ ಎಲ್ಲ ನಾನು ವಿಡಿಯೋಸ್ ಹಾಕಿದ್ದೀನಿ. ರೆಗ್ಯುಲರ್ ಆಗಿ ಯೂಟ್ಯೂಬ್ ಅಲ್ಲಿ ನನ್ನ ಏನು ಚಾನಲ್ ಇದೆ ಇದರಲ್ಲಿ ರೆಗ್ಯುಲರ್ ಆಗಿ ನೀವು ವಿಡಿಯೋ ಹಾಕಿದ್ರೆ, ಸಾರಿ, ರೆಗ್ಯುಲರ್ ಆಗಿ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವುದೇ ಡೌಟ್ಸ್ ಇರಲ್ಲ. ಒಂದೊಂದು ಪ್ರಾಬ್ಲಮ್ನು ನಾನು ಪಿನ್ ಔಟ್ ಮಾಡಿ ಅದನ್ನ ನಾನು ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಬಟ್ ನೀವು ಇವತ್ತು ನೋಡಿದ್ರೆ ಇನ್ನೊಂದು ವರ್ಷಕ್ಕೆ ನೋಡ್ತೀರಾ. ಸೊ ಮೇನ್ ಪ್ರಾಬ್ಲಮ್ ಆಗೋದೇ ಅದು. ಇನ್ನೊಂದು ವರ್ಷಕ್ಕೆ ನೋಡ್ಬಿಟ್ಟು ನಾನು ಸುಮಾರಷ್ಟು ಪಾಯಿಂಟ್ಸ್ ಬಗ್ಗೆ ವಿಡಿಯೋ ಮಾಡಿರ್ತೀನಿ, ಮೇಡಮ್ ನನಗೆ ಈ ಪ್ರಾಬ್ಲಮ್ ಬರ್ತಾ ಇದೆ ಹೇಳಿ ಅಂತೀರಾ. ಸೊ ರೆಗ್ಯುಲರ್ ಆಗಿ ವಿಡಿಯೋ ನೋಡಿ. ಈ ನಡುವೆ ನಾನು ರೆಗ್ಯುಲರ್ ಆಗಿ ವಿಡಿಯೋ ಹಾಕೋಕ್ಕೆ ಆಗ್ತಾ ಇಲ್ಲ, ನಂದೇ ಆದ ಪರ್ಸನಲ್ ಪ್ರಾಬ್ಲಮ್ಸ್ ಇಂದ 3 ಡೇಸ್ 4 ಡೇಸ್ಗೆ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ಅದನ್ನಾದ್ರೂ ದಯವಿಟ್ಟು ನೋಡಿ, ನಿಮಗೆ ಕ್ಲಿಯರ್ ಆಗಿ 4 ಡಾಟ್ ಬ್ಲೌಸಲ್ಲಿ ಪರ್ಫೆಕ್ಟ್ ಆಗ್ತೀರಾ. ಒಂದೊಂದು ಪಿನ್ ಪಾಯಿಂಟ್ನು ನಾನು ಹುಡುಕಿ ಹುಡುಕಿ ಹೇಳ್ತಾ ಇದ್ದೀನಿ. ಆಗಸ್ಟ್ 6ನೇ ತಾರೀಕಿಂದ basic online class 19ನೇ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಬೇಕು ಅಂತಿದ್ದೀರಾ ಜಾಯಿನ್ ಆಗಿ. ಸುಮಾರಷ್ಟು ಜನ ಜಾಯಿನ್ ಆಗಿದ್ದಾರೆ. ಅದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋಸ್ ಮಾಡಿ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ basic online class details ಕೊಡಿ ಅಂತ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ಖಂಡಿತ ಅಲ್ಲೂ ಕೂಡ ವಿಡಿಯೋ ಕಳ್ಸ್ಕೊಡ್ತೀನಿ. ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 2000 ರುಪೀಸ್ ಚಾರ್ಜ್ ಆಗಿರುತ್ತೆ. ಓಕೆನಾ? ಸಿಂಪಲ್ ಆಗಿ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ, ಸ್ಟಾರ್ಟಿಂಗ್ ಲೆವೆಲ್ ಇಂದ ಹಿಡಿದು ನಿಮ್ಗೆ ಸಿಮ್ಮಿ, ಸ್ಮಾಲ್ ಸೈಜ್ ಬ್ಲೌಸ್, 2 ತರ ಫ್ರಾಕ್, ಫ್ರಿಲ್ ಫ್ರಾಕ್, ಆಮೇಲೆ ಅಂಬ್ರಲಾ ಫ್ರಾಕ್, ಗೌ, 6 ಪೀಸ್ ಪೆಟಿಕೋಟ್, ಡ್ರೆಸ್ಸು, ಲೆಹೆಂಗಾ ಮತ್ತೆ 4 ಡಾಟ್ ಬ್ಲೌಸ್ ಕಂಪ್ಲೀಟ್ ಕ್ಲಾಸ್ ಸಿಗುತ್ತೆ. ಆಮೇಲೆ ನಿಮ್ಗೆ ಒಂದು ಚಾರ್ಟ್ ಸಿಗುತ್ತೆ. ಏನ್ ಚಾರ್ಟ್ ಅಂದ್ರೆ ಯಾವ ಡೀಪ್ ನೆಕ್ಗೆ ಎಷ್ಟು ನೀವು ಮೆಷರ್ಮೆಂಟ್ ತಗೊಳ್ಬೇಕು, ಡೀಪ್ ನೆಕ್ ಬ್ಲೌಸ್ಗೆ ಎಷ್ಟು ತಗೊಳ್ಬೇಕು, ಡೀಪ್ ಕಡಿಮೆ ಇರೋಂಥದ್ದಕ್ಕೆ ಎಷ್ಟು ತಗೊಳ್ಬೇಕು, ಡೀಪ್ ಜಾಸ್ತಿ ಇರೋಂಥದ್ದಕ್ಕೆ ಶೋಲ್ಡರ್, ಆರ್ಮೋಲ್, ನೆಕ್ ವಿಡ್ತ್ ಇದೆಲ್ಲ ಎಷ್ಟು ತಗೊಳ್ಬೇಕು ಅನ್ನುವ ಕಂಪ್ಲೀಟ್ ಡೀಟೇಲ್ ಆಗಿರೋ ಚಾರ್ಟ್ ಇದೆ. ಸೊ ಆ ಚಾರ್ಟ್ ಸಮೇತ ನಿಮ್ಗೆ ಈ ಕೋರ್ಸ್ ಕಂಪ್ಲೀಟ್ ಆಗುತ್ತೆ. 3 ತಿಂಗಳಿಗೆ ಇಷ್ಟೆಲ್ಲ ಹೇಳ್ಕೊಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇಲ್ಲಿ ನಿಮ್ಗೆ ನಾನೊಂದು ಫ್ರಂಟ್ ಸ್ಕೆಚ್ ಹಾಕ್ತೀನಿ ಹಾಗೆ ಒಂದು. ಸೊ ನೋಡಿ, ಇದು ಬಂದು ನೆಕ್ ವಿಡ್ತ್, ನೆಕ್ ಪೋರ್ಷನ್ ಆಗಿರುತ್ತೆ. ಸೊ ಇದು ಕಂಕಳಾಗಿರುತ್ತೆ. ನಾವು ಕಟಿಂಗ್ ಮಾಡಿದ್ಮೇಲೆ ನೋಡಿ ಈ ರೀತಿ ನಮ್ಗೆ ಒಂದು ಫ್ರಂಟ್ ಪಾರ್ಟ್ ರೆಡಿ ಆಗುತ್ತೆ. ಓಕೆನಾ? ಸೊ ಇಲ್ಲಿ ಈ ಪೋರ್ಷನ್ ಏನ್ ಬರುತ್ತೆ ಇದನ್ನ ನಾವು ಅಪ್ಪರ್ ಚೆಸ್ಟ್ ಅಂತ ಕರಿತೀವಿ. ಓಕೆನಾ? ಸೊ ಇಲ್ಲಿಂದ ಇಲ್ಲಿ ಬರುತ್ತಲ್ಲ, ಇದು ನಮ್ಮ full bust point. So bust point ಅಂತ ಕರಿತೀವಿ.
ಓಕೆನಾ? ಸೊ ಅಪ್ಪರ್ ಚೆಸ್ಟ್ ಅಂತ ಅಂದ್ರೆ ಕಂಕಳಿನ ಕೆಳಗಡೆ ನೋಡಿ, ಇಲ್ಲಿ ಕಂಕಳು ಬರುತ್ತೆ, ಈ ಕಂಕಳಿನ ಕೆಳಗಡೆ. ಸೊ ಇಲ್ಲಿ ನಾನು ಮೆಷರ್ ತೆಗೆದ್ನಲ್ಲ, ಅದು 37. 37 ನ ನಾವು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.25 ಬರುತ್ತೆ. ಏನಕ್ಕಂದ್ರೆ 4 ಫೋಲ್ಡ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡು ನಾವು ಮಾರ್ಕ್ ಹಾಕ್ತಿರ್ತೀವಲ್ಲ, ಸೊ ಡಿವೈಡ್ ಮಾಡಿ ಹಾಕ್ಬೇಕು. ಸೊ ಇಲ್ಲಿ 9.25 ಬರುತ್ತೆ. ಇಲ್ಲಿಂದ ಇಲ್ಲಿಗೆ ನಾನು 9.25 ಮಾರ್ಜಿನ್ಗೆ ಇಲ್ಲಿಗೆ ಬರುತ್ತೆ. ಮಾರ್ಜಿನ್ ಇಲ್ಲಿಂದ 2 ಇಂಚ್ ಇಡ್ಬೇಕಾಗತ್ತೆ, ಓಕೆನಾ? So next middle chest round ಅಂದ್ರೆ ಇಲ್ಲಿ ಈ ಏನ್ ನಮ್ದು ಡಾಟ್ ಇರುತ್ತೆ, ಇಲ್ಲಿಂದ ನಮ್ಮ ಏನು ಬಸ್ ಪಾಯಿಂಟ್ ಇರುತ್ತೆ, ಆ ಮೆಷರ್ಮೆಂಟ್ ತೆಗೆದು ಅಲ್ಲಿ ನಾವು ಸುತ್ತಳತೆ ಹಾಕೊಳ್ಬೇಕು. ಸೊ ಆ ರೀತಿ ಹಾಕಿದಾಗ ನಿಮ್ಗೆ ಮಿಡಲ್ ಚೆಸ್ಟ್ ರೌಂಡ್ ಟೈಟ್ ಬರಲ್ಲ. ಸೊ ಇಲ್ಲಿ ಏನ್ ಬರುತ್ತೆ, 39 ಬರುತ್ತೆ. 39ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.75 ಬರುತ್ತೆ. ಸೊ ಇಲ್ಲಿ ನಾವು ಎಷ್ಟು ಹಾಕ್ಬೇಕು, 9.75 ಹಾಕ್ಬೇಕು. ಹಾಗೆ 2 ಇಂಚು ಮಾರ್ಜಿನ್ ಈ ತರ ಬರುತ್ತೆ. ಸೊ ಇದು 2 ಇಂಚು ಮಾರ್ಜಿನ್, ಇದು ಬಂದು 9.75 ಆಗುತ್ತೆ. ಸೊ ನೋಡಿ, ಇಲ್ಲಿ 9.25ಗೂ 9.75ಗೂ ಹಾಫ್ ಇಂಚು ಡಿಫ್ರೆನ್ಸ್ ಬಂತು. ಅಂದ್ರೆ ಫುಲ್ಲು ಅಂತ ಹೇಳ್ಬೇಕಂದ್ರೆ 2 ಇಂಚು ಡಿಫ್ರೆನ್ಸ್ ಬರುತ್ತೆ. ಸೊ 2 ಇಂಚಿನ ನಾವು 4 ಫೋಲ್ಡೆಡ್ ಅಲ್ಲಿ ನಾವು ಮಾರ್ಕ್ ಹಾಕುತ್ತಿರುವಾಗ ಅದೇನಾಗುತ್ತೆ, ಹಾಫ್ ಇಂಚ್ ಆಗುತ್ತೆ. ಇಲ್ಲಿ 9.25 ಬರುತ್ತೆ, ಇಲ್ಲಿ 9.75 ಬರುತ್ತೆ, ಓಕೆನಾ? ಸೊ ಇದೇ ತರ ನೀವು ಮೆಷರ್ ಹಾಕಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಏನ್ ಬಸ್ಟ್ ರೌಂಡ್ ಇದೆ ಅದರಲ್ಲಿ ನಿಮ್ಗೆ ಟೈಟ್ ಬರಲ್ಲ. ಬಟ್ ಕೆಲವ್ರು ಏನ್ ಮಾಡ್ತಾರೆ, ನಂದು ಒಂದು ವಿಡಿಯೋ ನೋಡ್ತಾರೆ, ಇನ್ನೊಬ್ರದ್ದು ಇನ್ನೊಂದು ವಿಡಿಯೋ ನೋಡ್ತಾರೆ, ಇನ್ನೊಂದು ಚಾನಲ್ ಅಲ್ಲಿ ಇನ್ನೊಂದು ವಿಡಿಯೋ ನೋಡ್ತಾರೆ, ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ಒಂದು ಕಟಿಂಗ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ಬ್ಲೌಸ್ ಅಧ್ವಾನ ಆಗುತ್ತೆ. ಯಾವ್ದಾದ್ರು ಒಬ್ರದ್ದು ಫಾಲೋ ಮಾಡಿ, ನಂದೇ ಫಾಲೋ ಮಾಡಿ ಅಂತ ನಾನು ಹೇಳಲ್ಲ. ನಿಮಗೆ ಯಾವ್ದು ಕಂಫರ್ಟ್, ನಿಮ್ಗೆ ಯಾವ್ದು ಈಸಿ, ನಿಮ್ಗೆ ಯಾವ್ದು ನೀಟಾಗಿ ತಲೆಗತ್ತದೆ, ಸೊ ದಯವಿಟ್ಟು ಅದನ್ನ ಫಾಲೋ ಮಾಡಿ. ಎಲ್ಲಾರ್ದು ಮಿಕ್ಸ್ ಮಾಡ್ಕೊಂಡು ಬ್ಲೌಸ್ನ ಹಾಳು ಮಾಡ್ಕೋಬೇಡಿ, ಓಕೆನಾ? ಸೊ ನೋಡಿ, ಇದು ನನ್ನ ಮೆಥಡ್. ಸೊ ಇಲ್ಲಿ ಏನ್ ಇಲ್ಲಿ ಮೆಷರ್ಮೆಂಟ್ ಇದೆ, ಇದನ್ನ ಇಲ್ಲಿ ಹಾಕಿದ್ರೆ ಟೈಟ್ ಬರಲ್ಲ. ಇಲ್ಲಿ ಮೆಷರ್ಮೆಂಟ್ ಏನಿದೆ ಇಲ್ಲಿಗೆ ಹಾಕಿದ್ರೆ ಟೈಟ್ ಲೂಸ್ ಬರಲ್ಲ. ಸೊ ಆ ತರ ಪ್ರಾಬ್ಲಮ್ ಇರುತ್ತೆ. ಕೆಲವರು ನೀವು ಮಾಡುವಂತ ತಪ್ಪುಗಳೇನು, ಸೊ ಅದ್ರ ಬಗ್ಗೆ ನಾನು ಇವಾಗ ಹೇಳ್ತೀನಿ, ಓಕೆನಾ? ಚೆಸ್ಟ್ ಮೆಷರ್ಮೆಂಟ್ ಅಂದ್ರೆ ಎಲ್ಲಿ ತಗೊಳ್ಳೋದು ಮೇಯ್ನು, ಕೆಲವರು ಮಾಡುವಂತ ತಪ್ಪು ಈ ತರ ತಗೊಳ್ಳಿ ಅಂತ. ಇನ್ನು ಇಷ್ಟೊತ್ತು ಏನ್ ಹೇಳ್ದೆ ಅದನ್ನ ಫಾಲೋ ಮಾಡಿ. ಇನ್ನು ಮುಂದಕ್ಕೆ ನಾನು ಏನ್ ಹೇಳ್ತೀನಿ, ಕೆಲವು ನೀವು ಮಾಡುವಂತಹ ತಪ್ಪು ಅದನ್ನ ನೀವು ದಯವಿಟ್ಟು ಫಾಲೋ ಮಾಡಬೇಡಿ. ಚೆಸ್ಟ್ ಮೆಷರ್ಮೆಂಟ್ ಅಂದ್ರೆ ಡೈರೆಕ್ಟ್ ಇಲ್ಲಿ ತಗೊಂಡ್ಬಿಡ್ತಾರೆ, ಇಲ್ಲಿಗೆ ತಗೊಂಡ್ಬಿಡ್ತಾರೆ, ಇಲ್ಲೂ ತಗೊಳಲ್ಲ, ಕಂಕ್ಳು ಕೆಳಗಡೆನೂ ತಗೊಳಲ್ಲ, ಈ ತರ ತಗೊಂಡ್ಬಿಡ್ತಾರೆ. ಸೊ ಚೆಸ್ಟ್ ಮೆಷರ್ಮೆಂಟ್ ಬಂತು, ಎಷ್ಟು ಬಂತು, ಒಂದ್ 40 ಬಂದಿರುತ್ತೆ. ಸೊ ಚೆಸ್ಟ್ ಮೆಷರ್ಮೆಂಟ್ 40, 32, 36 ಎಷ್ಟೋ ಬಂದಿರುತ್ತೆ. ಸೊ ಅದನ್ನ ಒಂದು ಮೆಷರ್ಮೆಂಟ್ ತಗೊಳ್ತಾರೆ. ಸೊ ಅಷ್ಟೇ ಚೆಸ್ಟ್ ಮೆಷರ್ಮೆಂಟ್ ಮುಗೀತು. ನೆಕ್ಸ್ಟ್ ವೇಸ್ಟ್ ರೌಂಡ್ ತಗೊಂಡು ಬ್ಲೌಸ್ ಮಾರ್ಕ್ ಹಾಕ್ಬಿಡ್ತಾರೆ. ಸೊ ಇಲ್ಲಿ ಡಿಫ್ರೆನ್ಸ್ ಇದೆ, ನಮ್ಗೆ ಇಲ್ಲಿ ಬಾಡಿ ಮೆಷರ್ಮೆಂಟ್ ಬೇರೆ ಬರುತ್ತೆ, ಇಲ್ಲಿ ಬಾಡಿ ಮೆಷರ್ಮೆಂಟ್ ಬೇರೆ. ಸೊ ಎರಡನ್ನೂ ಒಂದೇ ಮಾಡಿ ನೀವು ಮಾರ್ಕ್ ಹಾಕಿದಾಗ ನಿಮಗೆ ಈ ಫುಲ್ ಬಸ್ಟ್ ರೌಂಡ್ ಅಲ್ಲಿ ನಿಮಗೆ ಪ್ರಾಬ್ಲಮ್ ಆಗೋದು, ಅಂದ್ರೆ ಟೈಟ್ ಬರೋದು. ಹಾಗೆ ಇಲ್ಲಿ ಕಂಕ್ಳ ಹತ್ರ ಲೂಸ್ ಬರುತ್ತೆ. ಏನಕ್ಕೆ ಇವಾಗ ತೋರ್ಸಿದ್ನಲ್ಲ, ಇದೇ ತರ ಮೆಷರ್ಮೆಂಟ್ ತೆಗೆದು ಕಂಕ್ಳಿಗೂ ಅದೇ, ಫುಲ್ ಬಸ್ಟ್ಗೂ ಅದೇ. ಫುಲ್ ಬಸ್ ಹತ್ರ ಮೆಷರ್ಮೆಂಟ್ ತಗೊಂಡ್ಬಿಡ್ತಾರೆ, ಕಂಕ್ಳ ಹತ್ರನೂ ಅದೇ ಇರುತ್ತೆ, ಫುಲ್ ಬಸ್ ಹತ್ರನೂ ಇರುತ್ತೆ, ಯಾವ್ದು ಚೇಂಜಸ್ ಇರಲ್ಲ. ಮೇಲಿಂದ ಕೆಳಗೆವರೆಗೂ ಒಂದೇ ತರ ಹಾಕ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಅಡ್ಜಸ್ಟ್ ಆಗೋ ಜಾಗದಲ್ಲಿ ಅಡ್ಜಸ್ಟ್ ಆಗುತ್ತೆ, ಟೈಟ್ ಆಗೋ ಜಾಗದಲ್ಲಿ ಟೈಟ್ ಆಗುತ್ತೆ. ಮನುಷ್ಯನ ಬಾಡಿ ಒಂದೇ ತರ ಬಾಕ್ಸ್ ತರ ಇರ್ತಾರ, ಸ್ಟ್ರೈಟ್ ಇರುತ್ತಾ? ಇವಾಗ ನೋಡಿ, ಒಂದು ಸ್ಯಾರಿ ಪ್ಯಾಕೆಟ್ ತೋರಿಸಿ. ಸೊ ಇದು ಸಮನಾಗಿದೆ.
ಇದೇ ತರ ಇರುತ್ತಾ ಮನುಷ್ಯನ ಬಾಡಿ? ಇಲ್ಲ ಅಲ್ವಾ? ಅಂಕುಡೊಂಕು ಇರುತ್ತೆ, ಏರುಪೇರು ಇರುತ್ತೆ. ಸೊ ಆಯಾ ಬಾಡಿ ಶೇಪಿಗೆ ಅನುಗುಣವಾಗಿ ಮೆಷರ್ಮೆಂಟ್ ನ ತೆಗೆದು ನಾವು ನೀಟಾಗಿ ಮಾರ್ಕ್ ಮಾಡಿ ಕಟಿಂಗ್ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ, ಎಲ್ಲೂ ಟೈಟ್ ಬರಲ್ಲ. ಸಿಂಪಲ್ ಟ್ರಿಕ್ಸ್ ಇವೆಲ್ಲ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಮಾಡಿದ್ರೆ 4 ಡಾಟ್ ಬ್ಲೌಸ್ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಷ್ಟೇ reason upper chest, sorry, middle chest round full bust ಏನಕ್ಕೆ ಟೈಟ್ ಬರುತ್ತೆ, ನೀವು ಮಾಡುವಂತ ತಪ್ಪೇನು, ಇಷ್ಟೇ. ಸೊ ನೀವು ಮಾಡುವಂತ ತಪ್ಪು ಮೆಷರ್ಮೆಂಟ್ ತೆಗಿಯೋದು, ಬ್ಲೌಸ್ ಅಲ್ಲಾಗ್ಲಿ ಅಥವಾ ಬಾಡಿ ಮೆಷರ್ಮೆಂಟ್ ಅಲ್ಲಾಗ್ಲಿ. ಸೊ ಇವಾಗ ನಾನು ಬಾಡಿ ಮೆಷರ್ಮೆಂಟ್ ಅಲ್ಲಿ ಹೇಗೆ ತೆಗಿಯೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪರ್ಫೆಕ್ಟ್ ಆಗಿ ಬ್ಲೌಸ್ ಇಂದ ಮೆಷರ್ಮೆಂಟ್ ಹೇಗೆ ತೆಗಿಯೋದು, ಅದು heavy size blouse 46 size blouse measurement ನ ತೆಗೆದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ದಯವಿಟ್ಟು ಯಾರು ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಸೊ ಬಾಡಿ ಮೆಷರ್ಮೆಂಟ್ ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ. ಸೊ ಹಾಗಾಗಿ ಅದ್ರ ಬಗ್ಗೆ ಏನ್ ತಪ್ಪು ಮಾಡಿದೀರ ಅದ್ರ ಬಗ್ಗೆ ಮಾತ್ರ ಹೇಳಿದ್ದೀನಿ, ಮಿಕ್ಕಿದ ಯಾವ್ದು ಹೇಳ್ತಾ ಇಲ್ಲ. ಬಟ್ ನೆಕ್ಸ್ಟ್ ಅಳತೆ ಬ್ಲೌಸ್ ಇಂದ ಅಳತೆ ತೆಗೆಯೋದು ಹೇಗೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಸೊ ಇದು ನಮ್ಮ ಟಾಪಿಕ್ ಆಗಿರುತ್ತೆ. ಇದನ್ನ ಫಾಲೋ ಮಾಡಿ ನೀಟಾಗಿ ಬರುತ್ತೆ ನಿಮ್ಗೆ, ಓಕೆನಾ? ಸೊ ಇವಾಗ ನಿಮ್ಗೆ ನಂದೊಂದು ಕಾಟನ್ ಸ್ಯಾರಿ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ನಾನು ಸೇಲ್ ಮಾಡ್ತಾ ಇದ್ದೀನಿ. ಸೊ ಸ್ಯಾರೀಸ್ನ ನೋಡ್ತೀನಿ, ಬೇಕಾಗಿರುವಂತಹವರು ಬುಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಕಡಿಮೆ ಬೆಲೆಗೆ ನಿಮ್ಗೆ ಕಾಟನ್ ಸ್ಯಾರಿ ತಗೊಂಡ್ಬಂದಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ಮೇಡಮ್ 500 ರೂಪಾಯಿ ಅಥವಾ 600 ರೂಪಾಯಿ ಒಳಗಿರುವಂತಹ ಸ್ಯಾರಿನ ತೋರಿಸಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕಾಟನ್ ಸ್ಯಾರಿ ತಗೊಂಡ್ ಬಂದಿದ್ದೀನಿ ನೋಡಿ. ಸ್ಯಾರಿ ಫುಲ್ಲು ನಿಮಗೆ ಇದೇ ತರ ಬರುತ್ತೆ, ಏನ್ ಫೋಟೋದಲ್ಲಿ ಕಾಣಿಸ್ತಾ ಇದೆ ಸೇಮ್ ಬರುತ್ತೆ. ಸೆಲ್ಫ್ ಬ್ಲೌಸ್ ಆಗಿರುತ್ತೆ, ಸೇಮ್ ಇದೇ ತರ ಬರುತ್ತೆ. ಸೊ ಸ್ಯಾರಿನ ಓಪನ್ ಮಾಡಿ ನೋಡೋಣ ನೋಡಿ. So cotton sari, full sari ನಿಮ್ಗೆ ಇದೇ ತರ ಪ್ರಿಂಟ್ ಅಲ್ಲಿ ಬಂದಿರುತ್ತೆ. ಉಟ್ಕೊಂಡ್ರೆ ಇವೆಲ್ಲ ತುಂಬಾ ಚೆನ್ನಾಗಿ ಲುಕ್ ಆಗಿ ಬರುತ್ತೆ ನೋಡಿ, ಈ ತರ ಬರುತ್ತೆ. ಸೊ ಇದು ನಿಮಗೆ ಬ್ಲೌಸ್ ಆಗಿರುತ್ತೆ, ಇದು ನಿಮಗೆ ಬ್ಲೌಸ್ ಆಗಿರುತ್ತೆ. ಸೊ ಇದು ನಿಮಗೆ ಬ್ಲೌಸ್ ಆಗಿರುತ್ತೆ. ಮತ್ತೆ ಸೆರಗು ಅಂತ ಹೇಳಿ ನಿಮಗೆ ಸಪ್ರೇಟ್ ಡಿಸೈನ್ ಆ ತರ ಏನಿಲ್ಲ, ಸ್ಯಾರಿ ಫುಲ್ ಒಂದೇ ತರ ಇರುತ್ತೆ, ಓಕೆನಾ? ಬ್ಲೌಸ್ ಮಾತ್ರ ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ಈ ರೀತಿ ಬರುತ್ತೆ, ಲೈಟ್ ಕಲರ್ ಅಲ್ಲಿ ಬರುತ್ತೆ. ಸೊ ಈ ಸ್ಯಾರಿ ಬೆಲೆ ಬಂದು ಕೇವಲ 490 ರೂಪಾಯಿ, ಬರೀ 490 ರೂಪಾಯಿ, ಓಕೆನಾ? ಶಿಪ್ಪಿಂಗ್ ಚಾರ್ಜ್ ಬಂದು 50 ರೂಪಾಯಿ ಆಗಿರುತ್ತೆ. ನಿಮಗೆ 440 ರೂಪಾಯಿ, ಸಾರಿ 540 ರೂಪಾಯಲ್ಲಿ ಈ ಸ್ಯಾರಿ ನಿಮ್ಮ ಮನೆ ಬಾಗ್ಲಿಗೆ ಬರುತ್ತೆ, ಓಕೆನಾ? ತುಂಬಾ ಚೆನ್ನಾಗಿದೆ ಕಾಟನ್ ಸ್ಯಾರಿ. ಯಾರ್ಯಾರೆಲ್ಲ ಇಷ್ಟಪಡ್ತೀರಾ ಅವರೆಲ್ಲರೂ ಇದನ್ನ ಬುಕ್ ಮಾಡ್ಕೊಳ್ಳಿ. ತುಂಬಾ ಕಡಿಮೆ ಬೆಲೆನಲ್ಲಿ ನನಗೆ ಸಿಕ್ತು. ಸೊ ಹಾಗಾಗಿ ನಾನು ಕಡಿಮೆ ಬೆಲೆಯಲ್ಲಿ ನಿಮಗೆ ಸೇಲ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೊಂಬೇಡಿ, ಓಕೆ. 490 ರೂಪಾಯಿಗೆ ನಿಮ್ಗೆ ಒಂದು ಕಾಟನ್ ಸ್ಯಾರಿ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಕಾಟನ್ ಅಂದ್ರೆ ತುಂಬಾ ಏನ್ ನಿಮ್ಗೆ ಆ ಥರ ವೇಸ್ಟೇಜ್ ಅಲ್ಲ, ಚೆನ್ನಾಗಿದೆ ನೋಡಿ. ಇಲ್ಲಿ ಈ ರೀತಿ ಸಿಲ್ವರ್ ಅಲ್ಲಿ ಬಾರ್ಡರ್ ಬರುತ್ತೆ, ಎರಡು ಸೈಡ್ ಬಾರ್ಡರ್ ಬರುತ್ತೆ. ಸೊ ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಸೊ ಇದರಲ್ಲಿ ಕಲರ್ಸ್ ನೋಡಿ, ಈ ಕಲರ್ ಒಂದಿದೆ, ಸೊ ನಿಮ್ಗೆ ಯಾವ ಕಲರ್ ಬೇಕು ಅನ್ನೋದೇ ಕಲರ್ ತೋರಿಸ್ತಾ ಹೋಗ್ತೀನಿ. ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ಬುಕ್ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಬೆಲೆ 490 ರೂಪಾಯಿ ಸ್ಯಾರಿ ಬೆಲೆ, ಪ್ಲಸ್ ಶಿಪ್ಪಿಂಗ್ ಚಾರ್ಜ್ 50 ರೂಪಾಯಿ ಆಗಿರುತ್ತೆ. ನೋಡಿ, ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಸಾಫ್ಟ್ ಆಗಿದೆ, ಒಂದು ಒಳ್ಳೆ ಕಾಟನ್ ಆಗಿರುತ್ತೆ. ನೀವು ನಾರ್ಮಲ್ ವಾಶ್ ಮಾಡ್ಬೋದು, ರಫ್ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ಸ್ಯಾರಿ ತೊಗೊಂಡ್ರೆ 490 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ 50 ರೂಪಾಯಿ ಆಗಿರುತ್ತೆ. ಎರಡು ಸ್ಯಾರಿ ತೊಗೊಂಡ್ರೆ ನಿಮಗೆ ಶಿಪ್ಪಿಂಗ್ ಫ್ರೀ ಇರುತ್ತೆ. ಸೊ ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.